ಏನು ಮಾಡ್ತಾ ಇದೆಯಾ? ಹ್ಞೂ, ಸ್ಟವ್ ಮೇಲೆಲ್ಲ ಹಸಿಟ್ಟು ಚೆಲ್ಕೊಂಡು ರಾಗಿ ಗಂಜಿ ರಾಗಿ ಗಂಜಿ ಮಾಡ್ತಾವಳೆ ಫ್ರೆಂಡ್ಸ್.
ಹ್ಞೂ.
ಯಾಕೆ ಹಿಂಗೆ ಹಸಿಟ್ಟೆಲ್ಲ ಹಿಂಗೂ ಇದ್ದಿದ್ಯಾ?
ಹೆಂಗೋ ಒರೆಸ್ಬೇಕು ತಾನೆ, ಹೋಗೋದು.
ಒರ್ಸು ಬೇಗ ಬೇಗ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳಿ. ಕೇಳಿಸ್ತಾ? ಹಾ, ಹಾಲು ಕಾಯಿಸ್ತೀನಿ ಅಂತ ಬಂದ್ಬಿಟ್ಟು ಯಾಕೆ ಗಂಜಿ ಮಾಡ್ತಾ ಇದೀಯಾ?
ನನ್ನ ಮನ್ಸು ಹಾಲು ಬೇಡ ಅಂತ ಯಾಕೋ.
ಗಂಜಿ ಬೇಕು ಅಂತ.
ಹೌದು.
ಆಯ್ತು ಮಾಡವ್ವ. ಹಾಲು ಕಾಯಿಸ್ತೀನಿ ಅಂತ ಹೋಗ್ಬಿಟ್ಟು ಗಂಜಿ ಮಾಡ್ತಾ, ರಾಗಿ ಗಂಜಿ ಮಾಡ್ಕೊಂಡು ಕುಡಿತಾವಳೆ ಫ್ರೆಂಡ್ಸ್. ಮನೇಲಿ ಇಟ್ಟಾಕ್ಬೇಕು. ನನ್ನ ಮಗ ಇವತ್ತು ಕಾಲೇಜ್ಗೆ ಹೋಗಿದ್ದಾನೆ ಎಕ್ಸಾಮ್ ಬರೆಯೋಕ್ಕೆ. ಇನ್ನು ಎರಡು ಎಕ್ಸಾಮ್ ಇತ್ತು ಲಾಸ್ಟ್, ಇವತ್ತೊಂದು ಬರೆದ್ರೆ ಇನ್ನೊಂದು ಎಕ್ಸಾಮ್ ಇರುತ್ತೆ ಅಷ್ಟೇ ಒಂದು. ಇವಾಗ ಬಾತ್ರೂಮ್ಗೆಲ್ಲ ಸಿಮೆಂಟ್ ಹಾಕಬೇಕು ಫ್ರೆಂಡ್ಸ್. ನಾನು ಇಲ್ಲಿಗೆ ಅವತ್ತೊಂದು ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅದು ಹಾಕಿದ್ದೆ ಯಾಕೋ ಸರಿಯಾಗಿ ಹಳೇ ಸಿಮೆಂಟ್ ಇತ್ತು, ಹಳೇದಿತ್ತು, ಅದು ಎಲ್ಲ ಹೋಗ್ಬಿಡ್ತು, ನೀರು ಹಾಕಿದ ತಕ್ಷಣ ಹೋಗ್ಬಿಡ್ತು. ಅದಕ್ಕೆ ಇವಾಗ ಹೊಸ ಸಿಮೆಂಟ್ ಹಾಕಬೇಕು. ಹಾಕೋದು ಯಾವಾಗ ನಾನೇ ಹಾಕ್ಲಾ ಅಥವಾ ಯಾರನ್ನಾದ್ರೂ ಕರೆಯೋದ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಯಾರಾದರೂ ಟೈಲ್ಸ್ ಹಾಕೋರ್ನ ಕರ್ಕೊಂಡು ಬಂದು ಹಾಕ್ಸೋಣ ಅಂತ. ಅವತ್ತು ನಾನೇ ಕುತ್ಕೊಂಡು ಎಲ್ಲ ಫುಲ್ ಹಾಕಿದೆ, ಅದು ಇಂಥ ತನಕ ಬಂತು. ಆಮೇಲೆ ಬಾತ್ರೂಮ್ ತೊಳಿತಾ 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 ಎಲ್ಲ ಹೊಲ್ಟೋಯ್ತು. ಅದಕ್ಕೆ ಇವಾಗ ಯಾರಾದರೂ ಟೈಲ್ಸ್ ಹಾಕೋರು ಸಿಕ್ಕಿದ್ರೆ ಅವ್ರನ್ನ ಕರ್ಕೊಂಡು ಬಂದು ಫುಲ್ ಒಂದು ಸತಿ ಸಿಮೆಂಟ್ ಹಾಕ್ಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಗಲೇ ಮನೆ ಕಟ್ಟಿದಾಗಿಂದ ಹದಿನೈದು ವರ್ಷ ಆಯಿತು, ಅದು ಸಿಮೆಂಟ್ ಎಲ್ಲ ಹೋಗ್ಬಿಟ್ಟೈತೆ. ಹಾಂ, ನಾನು ಆ್ಯಸಿಡ್ ಹಾಕಿ ವಾಶ್ ಮಾಡ್ತೀನಿ ಬಾತ್ರೂಮ್ನ, ಅದಕ್ಕೆ ಇರಬೇಕು ಎಲ್ಲ ಸಿಮೆಂಟ್ ಹೋಗ್ಬಿಟ್ಟೈತೆ. ಅದಕ್ಕೆ ಒಂದು ಸತಿ ನೀಟಾಗಿ ನಾನು ಮಾಡೋಕ್ಕಿಂತ ನಾವೆಲ್ಲ ಮಾಡಿದ್ರೆ ಸ್ವಲ್ಪ ದಿನ ಇರುತ್ತಷ್ಟೇ. ಅದಕ್ಕೆ ಟೈಲ್ಸ್ ಹಾಕ್ತಾರಲ್ಲ ಅವ್ರಿಗಾದರೆ ಗೊತ್ತಿರುತ್ತೆ ನೀಟಾಗಿ ಯಾವ ಸಿಮೆಂಟ್ ಹಾಕಬೇಕು ಅಂತ. ಅದಕ್ಕೇನಾದರೂ ಮಿಕ್ಸ್ ಮಾಡ್ಕೊಳ್ತಾರೋ ಏನೋ ಗೊತ್ತಿಲ್ಲ. ನಾನು ಬರೀ ವೈಟ್ ಸಿಮೆಂಟ್ ಹಾಕ್ತಾಯಿದ್ದೆ, ಅದಕ್ಕೇನಾದರೂ ಮಿಕ್ಸ್ ಮಾಡ್ಕೊಂಡು ಹಾಕ್ತಾರೋ ಏನೋ ಗೊತ್ತಿಲ್ಲ. ಅದಕ್ಕೆ ಅವ್ರ ಕೈಯಲ್ಲೇ ಹಾಕ್ಸೋಣ ಅಂತ ಹೇಳಿ ಸುಮ್ಮನೆ ಅದೇ ತಲೆಗೆ ಎಣ್ಣೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಕ್ಲೋ ಬೇಡವೋ ಗೊತ್ತಿಲ್ಲ. ಆಯ್ತೇನೆ, ಬೆಳಿಗ್ಗೆ ಚಿತ್ರಾನ್ನ ಮಾಡಿದ್ದೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಏನೂ ಹಾಕಿಲ್ಲ, ಹಂಗೆ ಚಿತ್ರಾನ್ನ ಮಾಡಿದ್ದೆ. ಇವಾಗ ಅದೇ ಚಿತ್ರಾನ್ನ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ದೆ. ಮೆಣಸಿನ್ಕಾಯಿ ಬಜ್ಜಿ ಚಿತ್ರಾನ್ನ ತಿನ್. ನನಗೆ ಕಾಫಿ
ಹ್ಞೂ, ಕಾಫಿ ಇಷ್ಟ ಇಲ್ಲ ಅಂದಿದ್ಯಾ?
ಚಿಂಟು, ನನಗೆ ಕಾಫಿ
ಇಷ್ಟ ಇಲ್ಲ ಅಂದಿದ್ಯಾ?
ಚಿಂಟು, coffee, I want coffee, I want coffee, coffee ಅರ್ಧ ಸಾಕು.
ಇಷ್ಟ ಇಲ್ಲ.
ಯಾವುದೋ ಕಾಫಿ ಪುಡಿ ತಂದೆ, ಯಾವುದದು ಕೋತಾಸು, ನನಗೆ ಸ್ವಲ್ಪನೂ ಇಷ್ಟನೇ ಆಗಲಿಲ್ಲ ಫ್ರೆಂಡ್ಸ್. ನಾನು ಕುಡಿಯೋದು ಚಿಕ್ಕಮಗಳೂರು ಕಾಫಿ ಪೌಡರು, ಅದು ಖಾಲಿ ಆಗಿಬಿಡ್ತು. ಅದಕ್ಕೆ ಅದನ್ನು ತರೋ ತನಕ ಎಮರ್ಜೆನ್ಸಿಗೆ ಇರಲಿ ಅಂತ ಹೇಳ್ಬಿಟ್ಟು ಇದ್ಯಾವುದೋ ಕೋತಾಸ್ ತಂದೆ. ಅಪ್ಪ ಹಾರಿಬಲ್ ಅದು ಕೋತಾಸು, ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ, ಒಂಥರ ಅದು ಲೈಟು, ಸ್ಟ್ರಾಂಗ್ ಇಲ್ಲ. ಕಲ್ಲರಲ್ಲೂ ಲೈಟು, ಟೇಸ್ಟಲ್ಲೂ ಲೈಟ್. ಅದು ಏನು ಹುಡುಕ್ತಾ ಇದೆಯಾ? ಹ್ಞೂ, ಜೋಳ ಬೇಯಿಸೋಣ ಸಾಯಂಕಾಲಕ್ಕೆ. ಜೋಳ ಬೇರೆ ಐತೆ, ಜೋಳ ಬೇಯಿಸ್ಬೇಕು. ಅದಕ್ಕೆ ಸಿಮೆಂಟ್ ಹಾಕೋಣ ಅಂತ ಅಂದ್ಕೊಂಡು ಆಮೇಲೆ ಯಾರು ಹಾಕ್ತಾರೆ ಅಂತ ಸುಮ್ಮನೆ ಅದೇ ಫ್ರೆಂಡ್ಸ್. ವಿಡಿಯೋ ವಿಡಿಯೋ ಬೇರೆ ಆನ್ ಮಾಡಿಬಿಟ್ಟಿದ್ದೀನಿ. ನಾನು ಜಾಸ್ತಿ ನೋಡಲ್ಲ, ಯಾವಾಗಾದರೂ ಟೈಮ್ ಇದ್ದಾಗ ನೋಡ್ತೀನಿ ನಂದು ವಿಡಿಯೋಸ್ ನಾನೇ ನೋಡೋದು. ವರಲಕ್ಷ್ಮಿ ಹಬ್ಬ ಬೇರೆ ಹತ್ರ ಬಂತು, ಇನ್ನೊಂದು ಇಪ್ಪತ್ತು ದಿವಸ ಐತೆ ಅಷ್ಟೇ. ಸೀರೆ ಬೇರೆ ತಗೊಬೇಕು, ಆನ್ಲೈನಲ್ಲೇ ಆರ್ಡ್ರ್ ಮಾಡೋಣ ಈ ಸತಿ ಅಂತ ಅಂದ್ಕೊಂಡಿದ್ದೀನಿ. ಮೊನ್ನೆ ಒಂದು ಆಫರ್ ಇತ್ತು ಫ್ರೆಂಡ್ಸ್, ಸಖತ್ತಾಗಿತ್ತು Meeshoದಲ್ಲಿ ಆಫರು. ಸಾವಿರ ರೂಪಾಯಿ ಇದ್ದರೆ ಐನೂರು ರೂಪಾಯಿ ಆ ಥರ ಇತ್ತು ಆಫರು.
ನಮ್ಮ ಡ್ರೆಸ್ ಅಮ್ಮ ಸಖತ್ತಾಗಿರ್ಬೇಕು.
ಯಾಕೆ ಡ್ರೆಸ್ ಬೇಕಂತ ಅವಳಿಗೆ. ಆಫರ್ ಇತ್ತು ಮೊನ್ನೆ, ಸಾವಿರ ರೂಪಾಯಿ ಸೀರೆ ಎಲ್ಲ ಐನೂರು ರೂಪಾಯಿ ಆ ಥರ, ಅದು ಅರ್ಧಕ್ಕೆ ಅರ್ಧ ಕಮ್ಮಿ ಆ ಥರ ಆಫರ್ ಇತ್ತು. ಅವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಸೀರೆನ ಹುಡುಕ್ತಾ ಇದ್ದೆ, ಯಾವ್ದು ಮಾಡಲಿ ಯಾವ್ದು ಮಾಡಲಿ ಅಂತ ಒಂದೊಂದೇ ನೋಡಿ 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 ಹಂಗೆ ಮಲ್ಕೊಂಡ್ಬಿಟ್ಟಿದ್ದೀನಿ. ಆರ್ಡ್ರೇ ಮಾಡಿಲ್ಲ, ಒಂದೇ ದಿವ್ಸಕ್ಕೆ ಇದ್ದಿದ್ದದು, ಒಂದೇ ದಿವಸ ಟೈಮ್ ಇದ್ದಿದ್ದು, ಅದಕ್ಕೆ ಮಾಡೇ ಇಲ್ಲ, ಮಲ್ಕೊಂಡ್ಬಿಟ್ಟಿದ್ದೀನಿ. ನನಗೆ ಇಷ್ಟ ಆಗಿರೋ ಸೀರೆ ಸಿಕ್ಕಲೇ ಇಲ್ಲ ಕಲ್ಲರು. ಇವಾಗ ಸಿಯಾರಿ ಕಲರ್ ಇದ್ದರೆ ಬಾರ್ಡರ್ ಬೇರೆ ಕಲರ್ ಇರುತ್ತೆ, ನನಗೆ ಎರಡೂ ಇಷ್ಟ ಆಗಿರೋ ಥರ ಯಾವುದು ಕಲರ್ ಸಿಕ್ಕಲಿಲ್ಲ. ಹುಡ್ಕಿ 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 ಹಂಗೆ ಮಲ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ನೋಡಿದ್ರೆ ಬೆಳಕೆ ಆಗ್ಬಿಟ್ಟೈತೆ. ಆಮೇಲೆ ಅದು ತಿರ್ಗಾ ಆರ್ಡ್ರ್ ಮಾಡೋಕೆ ಹೋದರೆ ನಾರ್ಮಲ್ ರೇಟಿಗೆ ಬಂದ್ಬಿಟ್ಟೈತೆ ಎಲ್ಲ. ನಾನು ನೋಡಿರೋ ಸೀರೆ ಎಲ್ಲ ಸಾವಿರ ರೂಪಾಯಿ, ಒಂಬೈನೂರು, ಎಂಟುನೂರು ಆ ಥರ ಬಂದ್ಬಿಡ್ತು.
ಇರಮ್ಮ ಒಂದು ನಿಮಿಷ.
ಛೇ, ಬೇಜಾರಾಯಿತು.
ವರಲಕ್ಷ್ಮಿ ಹಬ್ಬಕ್ಕೆ ಈ ಥರ ಇಲ್ಲ ಅಂದರೆ ಈ ಥರ.
ನೋಡಿ ನೋಡಿ
ಈ ಥರ ಸಾಕು ನನಗೆ.
ನಾನು ಕೊಡ್ಸಲ್ಲ, ನಾನು ವರಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೆ ಅಷ್ಟೇ ಸೀರೆ ತಗೊಳೋದು.
ನೋಡಿ ಈ ಥರ ನೋಡು ಎಷ್ಟು ಚೆನ್ನಾಗೈತೆ.
ಚೆನ್ನಾಗಿದ್ರೆ ಕೊಡ್ಸಲ್ಲ ನಾನು.
ಈ ಥರ ಇಲ್ಲಾಂದರೆ ಈ ಥರ.
ನಾನು ವರಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೆ ಸೀರೆ ತಗೊಂತೀನಿ ಅಂದಿದ್ದು, ನಿನಗೆ ಕೊಡಿಸ್ತೀನಿ ಅನ್ನ? ಹಾ, ನನಗೆ ಯಾರು ಕೊಡಿಸ್ತಾರೆ?
ಹ್ಞೂ ನೀನೇ ತಗೋ.
ವರಲಕ್ಷ್ಮಿ ಹಬ್ಬಕ್ಕೆ ಸೀರೆ ತಗೊಳ್ಳೋಣ ಅಂದರೆ ಆಗಲೇ ನನಗೆ ಡ್ರೆಸ್ ಕೊಡಿಸು ಅಂತ ಬಂದವಳೆ.
ಗಣೇಶ ಹಬ್ಬನೂ ಬರ್ತೈತೆ ಇಪ್ಪತ್ತೆಂಟನೇ ತಾರೀಕು.
ನಿಮ್ಮ ಅಪ್ಪ ಹತ್ರ ಇಸ್ಕೋ ಡ್ರೆಸ್ಸ.
ಎಂಟನೇ ತಾರೀಕು ವರಲಕ್ಷ್ಮಿ ಹಬ್ಬ, ಹದಿನೈದನೇ ತಾರೀಕು ಇಂಡಿಪೆಂಡೆನ್ಸ್ ಡೇ, ಇಪ್ಪತ್ತೆಂಟು ಇಪ್ಪತ್ತೆಂಟು ಗಣೇಶ ಹಬ್ಬ, ನಮ್ಮ ಅಣ್ಣನ ಹಬ್ಬ.
ಎಲ್ಲ ಒಂದೊಂದೇ ಹಬ್ಬದ ಹೆಸರು ಹೇಳ್ತಾ ಇದ್ದಾಳೆ. ನಿಮ್ಮ ಅಣ್ಣನ ಹಬ್ಬ, ಅವ್ರ ಅಣ್ಣನ ಹಬ್ಬ ಅಂತೆ ಗಣೇಶ ಹಬ್ಬ. ಗಣೇಶನ್ಗೆ ಯಾವಾಗೂ ವರ್ಷ ವರ್ಷ ಗಣೇಶ ಹಬ್ಬಕ್ಕೆ ಗಣೇಶನ್ಗೂ ರಾಖಿ ಕಟ್ತಾಳೆ, ಅದಕ್ಕೆ ಅವ್ರ ಅಣ್ಣನ ಹಬ್ಬ ಅಂತೆ.
ಇನ್ನೊಂದು ಮರ್ತೋದೆ, ಹದಿನಾರನೇ ತಾರೀಕು ರಕ್ಷಾಬಂಧನ.
ರಕ್ಷಾ ಬಂಧನ್ಗೆ ಅವ್ರ ಅಣ್ಣಂಗೆ ಕಟ್ಟೋದು, ಗಣೇಶ ಹಬ್ಬಕ್ಕೆ ಅವ್ರ ಅಣ್ಣಂಗೆ ಕಟ್ಟೋದು, ಗಣೇಶ ಅಣ್ಣಂಗೆ ಕಟ್ಟೋದು ಅಲ್ವೇನೆ? ನಮ್ಮ ಮನೇಲಿ ಒಂದು ವಿಗ್ರಹ ತಗೊಂಡು ಬಂದಿದ್ದೀನಿ ಗಣೇಶಂದು, ಅದಕ್ಕೆ ಕಟ್ತಾಳೆ ರಾಖಿ. ಅವ್ರ ಅಣ್ಣಂಗೊಂದು ರಾಖಿ ಕಟ್ತಾಳೆ, ಇಬ್ಬರು ಅಣ್ಣ ಅವಳಿಗೆ. ಗಣೇಶ ಒಂದು ದೇವರು, ಗಣೇಶ ಒಂದು, ಆಮೇಲೆ ಅವ್ರ ಅಣ್ಣ ಒಬ್ಬ ಇದ್ದಾನೆ. ಇನ್ನೇನು ಬರೋ ಟೈಮ್ ಆಯ್ತು, ಅವನು ಆರು ಆರೂವರೆಗೆ ಬರ್ತಾನೆ. ಅದಕ್ಕೆ ನಮ್ಮ ಯಜಮಾನ್ರು ಇವಾಗ ಯಾರನ್ನಾದರೂ ಕರ್ಕೊಂಬರ್ತೀನಿ ಟೈಲ್ಸ್ ಸಿಮೆಂಟ್ ಹಾಕೋರು ಅಂತ ಹೇಳಿದ್ರು. ಅದಕ್ಕೆ ಸುಮ್ಮನೆ ಆಗಿದ್ದೀನಿ, ಇಲ್ಲಾಂದರೆ ಇಷ್ಟೊತ್ತಿಗೆ ಕಲಿಸ್ತಾ ಇದ್ದೆ ಕುತ್ಕೊಂಡು. ಇಷ್ಟು ಕಷ್ಟಪಟ್ಟು ಹಾಕಿದ್ದೆ ಹೋದ ಸತಿ, ಅದು ಎಲ್ಲ ಹೋಯ್ತು. ಅದಕ್ಕೆ ಇವಾಗ ತಿರ್ಗಾ ಕಷ್ಟ ತಗೊಳ್ಳೋದು ಬೇಡ, ರಿಸ್ಕೇ ಬೇಡ. ತಿರ್ಗಾ ನಾನು ಕಷ್ಟಪಟ್ಟು ಹಾಕೋದು, ಆಮೇಲೆ ತಿರ್ಗಾ ಅದು ಹೋಗೋದು ಏನೂ ಬೇಡ ಅಂತ ಸುಮ್ಮನೆ ಆಗಿದ್ದೀನಿ ಫ್ರೆಂಡ್ಸ್ ನಾನು. ಆಮೇಲೆ ಈ ಶೋಕೇಶ್ ನೋಡಿ, ಈ ಶೋಕೇಶ್ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಳ್ತಾನೆ ಇದ್ದೀನಿ, ಆದರೆ ಯಾವುದೇ ಕಾರಣಕ್ಕೂ ಆ ಶೋಕೇಶ್ ಕ್ಲೀನ್ ಮಾಡೋಕ್ಕಾಗಲ್ಲ. ಟಿ ವಿ ಅಡ್ಡ ಇದೆ ಅಂತ ಅಲ್ಲ, ಟಿ ವಿನ ಈ ಕಡೆಗೆ ತೆಗಿಬೋದು, ಆದರೆ ಅದು ಗ್ಲಾಸೇ ಬರ್ತಾ ಇಲ್ಲ. ಆ ಗ್ಲಾಸೇ ಇಲ್ಲಿ ಸ್ಟಕ್ ಆಗ್ಬಿಟ್ಟೈತಿ, ಇಲ್ಲಿ ಓಪನ್ನೇ ಆಗ್ತಾ ಇಲ್ಲ ಆ ಗ್ಲಾಸು. ಒಡೆದಾಕ್ಬಿಡ್ತೀನಿ ಅಂತ ಹೇಳ್ತಾ ಇದ್ದೀನಿ ನಾನು, ಒಡೆದು ಬಿಡ್ತೀನಿ ಗ್ಲಾಸ್ನ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಯಜಮಾನ್ರು ಬೇಡ, ಅದನ್ನೇನು ಮುಟ್ಬೇಡ ಅಂತ ಹೇಳ್ತಾವ್ರೆ. ಎಷ್ಟು ಇದೆ ನೋಡಿ ಫ್ರೆಂಡ್ಸ್, ಎಷ್ಟಿದೆ ಧೂಳು ಒಳಗಡೆ, ಆದರೆ ಅದನ್ನು ಕ್ಲೀನ್ ಮಾಡೋಕ್ಕೆ ಆಗ್ತಾ ಇಲ್ಲ. ಗ್ಲಾಸು ಹಿಂದೆ ಮುಂದೆ ಓಡಾಡ್ತಾನೆ ಇಲ್ಲ, ಎಷ್ಟೇ ಟ್ರೈ ಮಾಡಿದ್ರೂ ಗ್ಲಾಸ್ ತೆಗಿಯೋಕ್ಕಾಗ್ತಾ ಇಲ್ಲ. ಅದಕ್ಕೆ ಅದನ್ನು ಒಡೆದು ಬ ಒಡೆದಾಕ್ಬಿಟ್ಟು ಬೇರೆ ಹಾಕ್ಸೋಣ ಅಂದರೆ ಅದೂ ಕೇಳ್ತಾ ಇಲ್ಲ. ಇಷ್ಟು ಫುಲ್ಲು ಒಳಗೆಲ್ಲ ಜಾಡ ಕಟ್ಕೊಂಡು, ಆಮೇಲೆ ಅಲ್ಲಿ ಮನೆ ಕಟ್ಟಿದ್ವಲ್ಲ ಆವಾಗ ನಾವು ಈ ಮನೆಗೆ ಬಂದಾಗ ಇಟ್ಟಿರೋ ಸಾಮಾನೆಲ್ಲ ಎಲ್ಲ ಹಂಗೆ ಇದೆ ನೋಡಿ.
ಒಂದು ಕೂಡ ಈಚೆ ತೆಗಿಯೋಕ್ಕೆ ಆಗಿಲ್ಲ. ಹದಿನೈದು ವರ್ಷ ಆಯಿತು, ಒಂದಲ್ಲ ಎರಡಲ್ಲ, ಹದಿನೈದು ವರ್ಷದಿಂದ ಅದು ತೆಗಿಯೋಕ್ಕಾಗ್ತಿಲ್ಲ. ಅದು ಯಾರು ಇದು ಮಾಡಿಕೊಟ್ರೋ, ಆ ಮನೆ ಕಟ್ಟೋವಾಗ ಇದು ಮಾಡಿಕೊಟ್ಟಿರೋರು ಸರಿಯಾಗಿ ಮಾಡಿಲ್ಲ. ಒಂದು ಸ್ವಲ್ಪ ದಿನ ತೆಗಿಬೋದಿತ್ತು, ಆಮೇಲೆ ಅದು ಗ್ಲಾಸು ಆ ಮುಂದೆ ಹಿಂದೆ ಹೋತಾನೇ ಇಲ್ಲ, ಆ ಥರ ಆಗ್ಬಿಟ್ಟೈತೆ. ಅದನ್ನು ಇಷ್ಟು ಬೇಗ ಆಯ್ತಾ ಕಾಫಿ? ಅದನ್ನು ಬೇರೆ ಕ್ಲೀನ್ ಮಾಡಬೇಕು. ಆದರೆ ಇದು ಮಾಡೋಕ್ಕಾಗಲ್ಲ, ಗ್ಲಾಸ್ ಅಲ್ಲಿ ತೆಗಿಯೋಕ್ಕಾಗಲ್ಲ. ಒಂದು ಸಾಮಾನು ಒಳಗಡೆ ಇಕ್ಕಕ್ಕೂ ಆಗ್ತಾ ಇಲ್ಲ, ಈಚೆ ತೆಗಿಯೋಕ್ಕೂ ಆಗ್ತಾ ಇಲ್ಲ ಫ್ರೆಂಡ್ಸ್, ಆ ಥರ ಆಗ್ಬಿಟ್ಟೈತೆ. ಆಮೇಲೆ ಎಲ್ಲ ಕಪ್ಪಗಾಗ್ಬಿಟ್ಟವೆ, ಅದ್ರೊಳಗಿಟ್ಟಿರೋ ಸಾಮಾನೆಲ್ಲ ಕಪ್ಪಗಾಗ್ಬಿಟ್ಟೈತೆ. ಅದು ಬೇರೆ ಕ್ಲೀನ್ ಮಾಡೋಕ್ಕಾಗಲ್ಲ, ಏನು ಮಾಡೋದು ಗೊತ್ತಿಲ್ಲ. ನನ್ನ ಮಗಳು ಕಾಫಿ ಮಾಡ್ಕೊಂಡು ಬಂದಳು. ಸ್ಮೆಲ್ಲಲ್ಲೇ ಗೊತ್ತಾಗುತ್ತೈತೆ ಎಷ್ಟು ಸಕ್ಕರೆ ಹಾಕವಳೆ, ಎಷ್ಟು ಕಾಫಿ ಪುಡಿ ಹಾಕವಳೆ ಅಂತ. ಆದ್ರೂ ಇದ್ರ ಸ್ಮೆಲ್ಲು ಚೆನ್ನಾಗಿಲ್ಲ ಫ್ರೆಂಡ್ಸ್, ಕೋತಾಸ್ದು ಸ್ಮೆಲ್ಲು ಚೆನ್ನಾಗಿಲ್ಲ. Chikmagalur coffee powder filter coffee ಸಕ್ಕತ್ತಾಗಿರ್ತೈತಿ. ಆದರೆ ಏನು ಅಂದರೆ ಅದು ಎಲ್ಲ ಅಂಗಡಿಲೂ ಸಿಗಲ್ಲ, ಆನ್ಲೈನಲ್ಲಂತೂ ಮೊದಲೇ ಸಿಗಲ್ಲ. ಅದು ಒಂದೇ ಕಡೆ ಸಿಗೋದು, ಅಲ್ಲಿಗೆ ಹೋಗಿ ತರಬೇಕು. ಅದಕ್ಕೆ ನಾನು ಹೋಗಲ್ಲ ಅಲ್ಲಿಗೆ, ನಮ್ಮ ಅಕ್ಕ ತಂದು ಕೊಡ್ತಾರೆ. ಅದಕ್ಕೋಸ್ಕರ ಅವ್ರು ತಂದು ಕೊಡೋ ತನಕ ವೆಯ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇದು ಯಾವುದೋ ತಂದೆ ನೋಡಿ. ಕಾಫಿ ಕಲ್ಲರು ಇಲ್ಲ, ಕಾಫಿ ಟೇಸ್ಟು ಇಲ್ಲ, ಏನೂ ಇಲ್ಲ, ಆ ಥರ ಐತೆ. ಇವತ್ತು ಆ ಥರ ಆಯಿತು. ಇವಾಗ ಬೇಗ ಬೇಗ ನಾನು ದೇವ್ರ ಮನೆ ಕೂಡ ಕ್ಲೀನ್ ಮಾಡಬೇಕು. ಹೂವು ಎಲ್ಲ ತಗೊಂಡು ಬಂದಿದ್ದೀನಿ, ದೇವ್ರ ಮನೆ ಕ್ಲೀನ್ ಮಾಡಬೇಕು. ಆಮೇಲೆ ನನಗೆ ಬಿಳಿ ಕೂದಲು ಬೇರೆ ಬರ್ತಾಯಿತ್ತು ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲೋ.
ಅಜ್ಜಿ ಆಗ್ತಿದ್ದಂತೆ ಬಂದೇ ಬರ್ತೈತೆ ಬಿಳಿ ಕೂದಲು.
ಹಾಂ ನೋಡಿ ನೋಡಿ, ಇಲ್ಲಿ ಒಂದೇ ಒಂದು ಬಂದಿದೆ ನೋಡಿ. ಇಲ್ಲೊಂದು ಬಂದಿತ್ತು, ಕಿತ್ಬಿಟ್ಟೆ. ಇವಾಗ ಇನ್ನೊಂದು ಬಂದ್ಬಿಟ್ಟೈತೆ ಇಲ್ಲಿ.
ಒಂದು ಕಿತ್ತರೆ ಒಂದು ಬಂದೇ ಬರ್ತೈತೆ.
ನನ್ನ ಮಗಳು ಯಾವಾಗ ಅಜ್ಜಿ ಅದೇ ಅಜ್ಜಿ ಅದೇ ಅಂತ, ನೀನೂ ಆಗಿದ್ದೀಯ ಅಜ್ಜಿ ಬಿಡು.
ನಾನೇನಾಗಿಲ್ಲ,
ಒಂದೇ ಒಂದು ಬಂದಿತ್ತು ಅಂತ ಕಿತ್ತರೆ ಈ ಕಡೆ ಒಂದು ಬಂದ್ಬಿಟ್ಟೈತೆ.
ನಾನಿನ್ನೂ ಯಂಗ್ ಗರ್ಲು.
ಹೌದೌದು, ಆದರೆ ಯಾಕೆ ಬಂದವು ಮತ್ತೆ?
ಟೆನ್ಷನ್.
ಟೆನ್ಷನ್, ಟೆನ್ಷನ್ಗೆ ಬಿಳಿ ಕೂದಲು ಬರುತ್ತಂತೆ. ಹೌದು, ನನಗೆ ಟೆನ್ಷನ್ನೇ ನಿಮ್ಮದು.
ನನಗೇನು ಇಲ್ಲ.
ಆದರೆ ಯಾಕೆ ಬಂತು? ನನಗೇನು ಟೆನ್ಷನ್ನೇ ಇಲ್ವಂತೆ ನೋಡಿ, ಹಿಂಗೆ ಹೇಳ್ತಾರೆ. ಅಪ್ಪ, ಇದ್ರ ಸ್ಮೆಲ್ಲೇ ತಗೊಳಕ್ಕಾಗಲ್ಲ. ಆ ಕಾಫಿ ಸ್ಮೆಲ್ಲಲ್ಲೇನೆ ಕಾಫಿ ಕುಡಿಬೇಕು ಅಂತ ಅನ್ನಿಸ್ಬೇಕು. ಇದು ಹತ್ರಕ್ಕೆ ತಗೊಂಡ್ರೇ ಕಾಫಿ ಬೇಡ ಅನಿಸುತ್ತೆ. ಆದ್ರೂ ಒಂಚೂರು ಚಳಿ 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 ಅಲ್ವಾ, ಅದಕ್ಕೆ ಕುಡಿಬೇಕು. ಮೆಣಸಿನ್ಕಾಯಿ ಬಜ್ಜಿ ಇತ್ತು, ತಿಂದ್ಬಿಟ್ಟೆ. ಇವಾಗ ಕಾಫಿ ಜೊತೆ ಕುಡಿಬೋದಾಗಿತ್ತು. ಥು, ಕಾಫಿ ಜೊತೆ ತಿನ್ಬೋದಾಗಿತ್ತು. ಒಂದೊಂದು ಸತಿ ಹಂಗೆ ಮಾತು ಉಲ್ಟಾ ಉಲ್ಟಾ ಮಾತಾಡ್ತೀನಿ ನಾನು.
ಇನ್ನೂ ಆಗಿಲ್ವಾ ಗಂಜಿ ನಿಂದು? ಬಾ ಈಚೆ ನೋಡ್ತೀನಿ ಆಗೈತಾ ಅಂತ. ಏನೋ ಮೇಯ್ತಾ ಇದ್ಯಾ?
ಬ್ರೆಡ್ಡು
ಏನ್ ಗಂಜಾಗೆ ಎದ್ಕೊಂಡು ಬ್ರೆಡ್ ತಿಂತಾ ಇದ್ಯಾ? ನಾನು ಸ್ಮೆಲ್ಲಲ್ಲೇ ಗೊತ್ತಾಗ್ತದ ಬೆಂದೈತಾ ಇಲ್ವಾ ಅಂತ.
ಟೇಸ್ಟ್
ಕೊಡು, ಮೇಲೆ ಬೇದಿ ಹತ್ತಿಸ್ಕೊಂಡಿಯ, ಕೊಡು.
ಬರಲ್ಲ.
ಚಿಂಟು ಕುಡಿಬೇಡ,
ಎಲ್ಲ ಎಲ್ಲ ಕುಡ್ದು
ರಾಗಿ ಸರಿಯಾಗಿ ಬೆಂದಿಲ್ಲ ಅಂದ್ರೆ ಲೂಸ್ ಮೋಷನ್ ಆತೈತ್, ಕೊಡು.
ನಮ್ಗೆ ಯಾವಾಗ ಮಾಡ್ಕೊಂಡ್ರು ಆಗಲ್ಲ.
ನಾನು ತಿಂದು ನೋಡಲ್ಲ, ಸ್ಮೆಲ್ಲಲ್ಲಿ ನೋಡ್ತೀನಿ, ಕೊಡು ಬೆಂದೈತಾ ಇಲ್ವಾ ಅಂತ. ನಿಂಗೆ ಗೊತ್ತಾಗಲ್ಲ, ಕೊಡು.
ಕಾಫಿನೂ ಹಾಕಿದ್ದೀನಿ ಇದ್ರೊಳಗಡೆ, ಮಿಕ್ಕಿರೋ ಕಾಫಿ
ಯಾಕೆ? ನೋಡಿ ಫ್ರೆಂಡ್ಸ್, ರಾಗಿ ಗಂಜಿ ಕಾಫಿ ಕಾಫಿ ಹಾಕೊಂಡು,
ಕಾಫಿ ವಾಸನೆ ಅದಕ್ಕೆ
ಅದು ಕಾಫಿನ ರಾಗಿ ಗಂಜಿನ ಎರಡು ಮಿಕ್ಸ್ ಆಗಿ ಬೇರೆ ವಾಸನೆ ಬತ್ತೈತೆ. ನನಗೆ ಕಾಫಿ ಮಾಡಿಕೊಡೆ ಅಂದರೆ ನನಗೆ ಅರ್ಧ ಲೋಟ ಕೊಟ್ಬಿಟ್ಟು ಮಿಕ್ಕಿದ ಕಾಫಿನ ರಾಗಿ ಗಂಜಿ ಕುಯ್ಕೊಂಡವಳೆ.
ಸಖತ್ತೈತೆ. ಹ್ಞೂ
ಸಖತ್ತಾಗೈತಾ?
ಹ್ಞೂ
ಹ್ಞೂ ಸಖತ್ತಾಗಿ. ನನ್ನ ಕಾಫಿ ಟೇಸ್ಟ್ ಮಾಡ್ದಾ? ಹಾಂ,
ನಂಗೆ ಗೊತ್ತಿಲ್ಲ, ಇದು ಒಳಗೆ ಕುಯ್ಕೊಂಡಿದ್ದೀನಿ.
ಹೋಗಿ ಹಾಸಿಗೆ ಮೇಲೆ ಚೆಲ್ಲಿಯ, ಕುತ್ಕೊಂಡು ತಿನ್ನು ನೀಟಾಗಿ.
ಇಲ್ಲ, ಇವಾಗ ಓದ್ತೀನಿ.
ತಪ್ಪಲೇನೆ ತಂದಿದ್ಯಾ, ಲೋಟ ಕುಯ್ಕೊಂಡು ಕುಡಿ.
ತಪ್ಪಲೆ ಕುಡಿದ್ರೆ ಮಜಾ ಇರೋದು.
ಹಾಂ, ತಪ್ಪಲೇಲಿ ಕುಡಿದ್ರೆ ಮಜಾ ಇರುತ್ತಂತೆ. ಅಯ್ಯೋ ಬಿಸಿ. ಆ ಟಿಫನ್ ಬಾಕ್ಸ್ ಇತ್ತು ಸಿಂಕಿಗೆ ಹಾಕು. ಪಾತ್ರೆ ಯಾವಾಗ ತೊಳೆಯೋದು? ಪಾತ್ರೆ ತೊಳೆಯೋಗು ಬೇಗ ಬೇಗ.
ಓದ್ತಾ ಇಲ್ಲ,
ಗಂಜಿ ಯಾರು ಕುಡಿತಾರೆ?
ಕುಡಿಯೋಕ್ ಬಿಡಲ್ಲ ನೀನು.
ಗಂಜಿ ಆರ ತನಕ ಪಾತ್ರೆ ತೊಳಿ. ಹೆಂಗಿದ್ರು ಬಿಸಿ ಕುಡಿಯೋಕ್ಕಾಗಲ್ವಲ್ಲ.
ಅದು ಆರೈತು ಆಲ್ರೆಡಿ.
ಆರಿಲ್ಲ, ಹೊಗೆ ಬತ್ತೈತೆ.
ನಂಗೆ ಮತ್ತೆ ಇವಾಗೇನು ಬಾಯಿ
ನೀನ್ ಪಾತ್ರೆ ತೊಳೆದ್ಬಿಟ್ಟು ಆಮೇಲೆ ಗಂಜಿ ಕುಡಿ, ಅಷ್ಟೊತ್ತು ಆರೋಗಿರ್ತದೆ, ಒಂದೇ ಸತಿ ಕುಡಿದ್ಬಿಡ್ಬೋದು, ವೆಯ್ಟೇ ಮಾಡಂಗಿರಲ್ಲ.
ಆ ಥರ ಕುಡಿದ್ರೆ ನೀನು ಕುಡಿಯೋದು, ಮನುಷ್ಯರು ಕುಡಿಯಲ್ಲ ಆ ಥರ ಯಾರು.
ಬಿಸಿ ಬಿಸಿ ಕುಡಿಬಾರ್ದು, ಆರಿರೋದು ಒಂದೇ ಸತಿ ಕುಡಿದ್ಬಿಡು.
ಅಪ್ಪ ಯಾಕೆ ಬರಲ್ಲ? ಹಂಗೆ ಕುಡಿತೀನಿ ಬಿಸಿ ಬಿಸಿ
ಬಿಸಿ ಬಿಸಿ ಕುಡಿಬೇಡ.
ಬಿಸಿ ಬಿಸಿ ಕುಡಿಯೋರೆ ಮನುಷ್ಯರು. ನಾನು ಮಹಾಭಾರತ ನೋಡಬೇಕು
ಎಲ್ಲೈತೆ ಮಿಸ್ ಏನೋ ಎರಡು ಕಳ್ಸವ್ರೆ
ಟಿ ವಿ ಕಲಿಸೋದಕ್ಕೆ. ಯಾವುದು ಯಾವ ಮ್ಯಾಮು?
ಗೊತ್ತಿಲ್ಲ ನನಗೆ.
ಮಹಾಭಾರತ ನೋಡಬೇಕು.
ಏನಕ್ಕೆ ನೋಡ್ಬೇಕು? ಮಿಸ್ ಹೇಳ್ ಕಳ್ಸಿರಾ?
ಕನ್ನಡ ಸರ್ ನೋಡು, ಅರ್ಥ ಆಗ್ತೈತಿ.
ನೀನ್ ಹೋಗಿ ಫಸ್ಟ್ ಬರೆಯೋದು ಓದೋದಿದ್ರೆ ಪಾತ್ರೆ ತೊಳೆದ್ ಮಾಡ್ಕೊ.
ಇಲ್ಲ
ನೀನೇನ್ ಮಹಾಭಾರತ ನೋಡ್ಬೇಡ, ಬುಕ್ಕಲ್ಲಿ ಕೊಟ್ಟಿರೋ ಪಾಠ ಓದ್ ಸಾಕು.
ಇಲ್ಲ ಇಲ್ಲ ಅಂದ್ರೆ ಹಳೆಗನ್ನಡ ನಿನ್ಗೆ ಅರ್ಥ ಆಗಲ್ಲ ಅಂದರು.
ಹ್ಞೂ ಪರವಾಗಿಲ್ಲ, ನಮ್ಮ ಮನೆಗೆ ಮಹಾಭಾರತನೇ ಬರಲ್ಲ ಟಿವಿಗೆ ಅಂತೇಳಿ.
ಅದು ಒಂದು ಕೊಡ್ತೀನಿ, ನೀನು ನಂಗೆ ಒಂದೇ ಒಂದು ಪ್ಯಾರ ಎಕ್ಸ್ಪ್ಲೇನ್ ಮಾಡಬೇಕು. ನೀನು ಕನ್ನಡದವಳಲ್ಲ, ಮಾಡು.
ಮೊನ್ನೆ ಒಂದು ಫಿಲಮ್ ನೋಡಿದೆ ಫ್ರೆಂಡ್ಸ್, ಮೊಸಾಳೆ ಫಿಲಮ್ ಹೆಸರು ಮೊಸಾಳೆ. ಸಖತ್ತಾಗಿತ್ತು, ಇಂಗ್ಲೀಷ್ ಪಿಕ್ಚರ್ ಸಖತ್ತಾಗಿತ್ತು. ಒಂದು ಸ್ವಿಮ್ಮಿಂಗ್ ಪೂಲಲ್ಲಿ ತೆಗ್ದಿದ್ದಾರೆ, ಎಷ್ಟು ಚೆನ್ನಾಗಿತ್ತು ಅಂದರೆ ಅಪ್ಪ, ಒಂದು ಕಡೆ ನಾನೇ ಹೆದರ್ಕೊಂಡ್ಬಿಟ್ಟೆ ಜಂಗಂತ.
ಏನಮ್ಮ ಹೆಸರು? ಏನಮ್ಮ ಹೆಸರು?
ಗೊತ್ತಿಲ್ಲ ಗೊತ್ತಿಲ್ಲ.
ಮೊಸಳೆ. ಆ ಥರ
ಪಾ ಪಾತ್ರೆ ತೊಳೆಯೋಗು.
ಯಾವ ಥರ ಏನಕ್ಕಮ್ಮ ಇಕ್ಕೋರು ಮೊಸಳೆ ಅಂತ?
ಒಂದು ಸೀನಲ್ಲಿ ನಾನೇ ಹೆದರ್ಕೊಂಡ್ಬಿಟ್ಟೆ ಛಕ್ ಅಂತ. ಆ ಥರ ಮಾಡಿದ್ದಾರೆ. ಒಂದು ಸ್ವಿಮ್ಮಿಂಗ್ ಪೂಲ್, ಅದು ಸ್ವಿಮ್ಮಿಂಗ್ ಪೂಲ್ ಹೆಂಗಿದೆ ಗೊತ್ತಾ? ಒಂದು ಮನುಷ್ಯನ ಉದ್ದ, ಒಂದು ಮನುಷ್ಯ ಏಳು ಅಡಿ ಇದ್ದರೆ ಅದು ಏಳು ಏಳು ಹದಿನಾಲ್ಕು, ಒಂದು ಇಪ್ಪತ್ತು ಮೂವತ್ತು ನಲ್ವ ಅರವ ಐವತ್ತು ಅಡಿ ಮ್ಯಾಲಿರಬೇಕು, ಅಷ್ಟು ದೊಡ್ಡದು. ಅದರಲ್ಲಿ ನೀರಿದ್ರೆ ಮ್ಯಾಲೆ ತನಕ ನೀರಿದ್ರೆ ನೀರಲ್ಲಿ ಈಜಾಡ್ಕೊಂಡು ಹಂಗೆ ನೆಲಕ್ಕೆ ಹೋಗ್ಬೋದು, ಆಚೆ ಹೋಗ್ಬೋದು. ನೀರೆಲ್ಲ ಹೊಲ್ಟೋಗ್ಬಿಟ್ರೆ ಆ ಸ್ವಿಮ್ಮಿಂಗ್ ಪೂಲಲ್ಲಿ ಸಿಕ್ಕಾಕೊಂಡ್ರೆ ಎಲ್ಲಿಂದ ಹೋಗೋಕ್ಕೂ ದಾರಿ ಇಲ್ಲ. ಆ ಥರ ಫಿಲಮ್ ಸಖತ್ತಾಗಿತ್ತು. ಆ ಥರ ಮೂವಿ ನೋಡಿದೆ ನಾನು, ಸಖತ್ತಾಗಿತ್ತು ಮೂವಿ,
ಅಲ್ಲ, ಮೊಸಳೆ ಎಲ್ಲಿಂದ ಬಂತಮ್ಮ?
ಸೂಪರ್ ಮೂವಿ ಅದು. ಜಾಸ್ತಿ ಟೈಮು ಇಲ್ಲ, ಒಂದು ಒಂದು ಮುಕ್ಕಾಲು ಅವರ್ ಅಷ್ಟೇ ಇರೋದು ಆ ಥರ ಮೂವಿ. ಟಮಟ ಇಲ್ಲ ಮನೇಲಿ, ತರಕಾರಿ ಇಲ್ಲ, ಇವತ್ತೇ ತಗೊಂಬರೋಣ ಅಂತ ಅಂದ್ಕೊಂಡು ಆಮೇಲೆ ಆನ್ಲೈನಲ್ಲೇ ಫ್ಲಿಪ್ಕಾರ್ಟಲ್ಲಿ ಟೆನ್ ಮಿನಿಟ್ಸ್ ಆರ್ಡ್ರ್ ಮಾಡೋಣ ಅಂತ ಸುಮ್ಮನೆ ಆಗೋದೆ. ಇವಾಗ ನನ್ನ ಮಗ ಕಾಲೇಜಿಂದ ಬಂದಮೇಲೆ ಆರ್ಡ್ರ್ ಮಾಡಬೇಕು, ಇಲ್ಲಾಂದ್ರೆ ಹತ್ತು ನಿಮಿಷಕ್ಕೆ ಬಂದ್ಬಿಡುತ್ತೆ, ಆಮೇಲೆ ಈಸ್ಕೊಂಬರೋರು ಇರಲ್ಲ.
ಬಾ.
ಡಿಶು
ಇದನ್ನೇ ಹೇಳಿತ್ತ ಅವತ್ತು.
ಇದನ್ನೇ ಹೇಳಿದ್ದ ಅವತ್ತು. ಗನ್ ತೋರಿಸ್ತಾ ಇದ್ದಾಳೆ, ಗನ್ ಗನ್ ಪಟಾಕಿ ಗನ್. ದೀಪಾವಳಿಗೆ ತಗೊಂಡು ಬಂದು ಯಾವಾಗೋ ಕೊಟ್ಟಿದ್ದು ಇವ್ರ ಮಕ್ಕಳಿರೋವಾಗ, ಅದಿನ್ನ ಇತ್ತು. ಮೊನ್ನೆ ಎಲ್ಲ ಕ್ಲೀನ್ ಮಾಡಿದಾಗ ಬಿಸಾಕಿದೆ, ಏನಕ್ಕೆ ಎಲ್ಲ ಅಂತ. ಆ ಗನ್ ತೋರಿಸ್ತಾ ಇದ್ದಾಳೆ ಟಿಶುಮ್ ಅಂತ.
ಚೆನ್ನಾಗೇ ಐತೆ ಏನೋ ಅಂತ.
ಬೇಡ ಅದು ನಮಗೆ. ಇವಾಗ ಯಾರು ಗನ್ನಾಗ ಪಟಾಕಿ ಹೊಡೆಯೋರವ್ರೆ?
ಚೈಲ್ಡಿಶ್ ಅದು ಅಲ್ಲೇ ಮಕ್ ಏನು ಚೈಲ್ಡ್ ಮೆಮೊರಿನ ಮಡಿಕೊಳ್ಬೇಕು.
ಹಾ, ಇಲ್ಲಿ ಮನೆಗಿರೋ ಸಾಮಾನ್ಗೆ ಜಾಗ ಇಲ್ಲ, ನಿನ್ ಚೈಲ್ಡ್ ಮೆಮೊರಿ ಬೇರೆ ಮಡಿಕಂತಾರೆ.
ಚೆನ್ನಾಗೇ ಐತೆ, ಸುಮ್ಮನೆ ಆಟ ಆಡೋಕ್ಕಾದ್ರೂ ಮಡಿಕೊಳ್ಬೇಕು ಅದನ್ನ.
ಚೈಲ್ಡ್ ಮೆಮೊರಿ ಮಡಿಕೊಂಬೇಕಂತೆ, ಚೈಲ್ಡ್ ಮೆಮೊರಿ.
ಓಕೆ ಫ್ರೆಂಡ್ಸ್, ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಕಾಫಿ ಕುಡಿಬೇಕು, ತಣ್ಣಗಾಗ್ಬಿಡುತ್ತೆ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಸಿಗ್ತೀನಿ. ಇವತ್ತೇನು ಅಡುಗೆ ಮಾಡೋದು ಅಂತ ಗೊತ್ತಿಲ್ಲ. ಅನ್ನ ಮಾಡಿಟ್ಟಿದ್ದಾಳೆ, ಟೊಮೊಟೊ ಇಲ್ಲ, ಹಸಿಮೆಣ್ಸಿನ್ಕಾಯಿ ಇಲ್ಲ, ಕೊತ್ತಂಬರಿ ಸೊಪ್ಪಿಲ್ಲ, ತರಕಾರಿ ಇಲ್ಲ, what ever ಇಲ್ಲ ಫ್ರಿಜ್ ಒಳಗೆ.
ಅವ್ನಿಗೆ ಹೇಳಮ್ಮ ಅಮ್ಮ, ಅವನಿಗೆ ಹೇಳಮ್ಮ ನಾನು ಏನಂದ್ರೆ
ನಾನು ಕಾಲೇಜಿಂದ ಬರೋವಾಗ ಹೇಳ್ದೆ ಹಂಗೆ ಅಂಗಡಿಗೆ ಹೋಗಿ ತಗೊಂಬರೋಣ ಅಂತ. ಇವಳು ಬರಲೇ ಇಲ್ಲ, ನಾನು ಬರಲ್ಲ ಅಂತ ಹೇಳ್ಬಿಟ್ಲು.
ಅದು ಏನು ಅವ್ನಿಗೆ ಹೇಳಮ್ಮ ಬರಬೇಕಾದ್ರೆ ತಗೊಂಬರಕ್ಕೆ, ಆಮೇಲೆ ಯಾವಾಗಾದರೂ ಪಲಾವ್ ಮಾಡ್ತೀನಿ ಅವನಿಗೆ.
ಸರಿ ಅಂತ ನಾನು ಬಂದ್ಬಿಟ್ಟೆ. ಇಲ್ಲ ಮಾಡಲ್ಲ, ನೀನು ಇವತ್ತು ಬಂದಿದ್ರೆ ತರಕಾರಿ ಅಂಗಡಿಗೆ ನಾನೆಲ್ಲ ಕೊಡಿಸ್ತಾ ಇದ್ದೆ. ಮೊನ್ನೆ ಮಾಡಿದ್ಲು ಫ್ರೆಂಡ್ಸ್ ಪನ್ನೀರ್ ಪಲಾವು, ಚಿಂದಿ ಚಿತ್ರಾನ್ನ ಆಗ್ಬಿಟ್ಟಿತ್ತು. ಅದ್ರದ್ದು ಒಂದು ಕ್ಲಿಪ್ಪಿಂಗ್ ಇದೆ, ಇದ್ರ ಜೊತೆ ಆ್ಯಡ್ ಮಾಡ್ತೀನಿ. ಅವಳು ಮಾಡೋವಾಗ ನಾನು ವಿಡಿಯೋ ಮಾಡಲಿಲ್ಲ, ಸ ಫಸ್ಟ್ ಟೈಮ್ ಮಾಡಿದ್ದು. ಪನ್ನೀರ್ ಹಾಕಿದ್ಲು, ಎಲ್ಲ ಬಟಾಣಿ, ಆಮೇಲೆ ಬೀನ್ಸು, ಕ್ಯಾರೆಟು ಎಲ್ಲ ಹಾಕಿ ನಾನು ಮಾಡೋ ಥರನೇ ಮಾಡಿದ್ಲು. ಸಖತ್ ಫಸ್ಟ್ ಟೈಮ್ ಮಾಡಿದ್ರು ಸಖತ್ತಾಗಿ ಮಾಡಿಬಿಟ್ಟಿದ್ಲು. ಅದಕ್ಕೆ ಅದರದ್ದೊಂದು ಚಿಕ್ಕ ಕ್ಲಿಪ್ಪು ಮಾಡೋವಾಗೆಲ್ಲ ಮಾಡಿರೋದನ್ನು ತಟ್ಟೆಗೆ ಹಾಕ್ಕೊಂಡಿರೋದು ತೋರಿಸಿದ್ದೀನಿ, ಅದನ್ನು ನೋಡ್ಕೊಂಡು ಬನ್ನಿ, ಆಮೇಲೆ ಸಿಗ್ತೀನಿ ನಾನು.
ಮಿಕ್ಚರು, ಬೆಳ್ಳುಳ್ಳಿ ಮಿಕ್ಚರು, ಏನು ಇಕ್ಕೊಳ್ಳಲ್ಲ.
ನೋಡಿ ಫ್ರೆಂಡ್ಸ್, ಇವಾಗ ಇದು ಮಾಡಿದ್ದೀನಿ ಸ್ನ್ಯಾಕ್ಸು ಸಾಯಂಕಾಲಕ್ಕೆ. ಇದು ಏನೋ ಇದ್ರ ಹೆಸರು master chef, I T C master chef veggie pizza packet ಇದನ್ನು ಮಾಡಿದ್ದೀನಿ ಇಲ್ಲಿ. ಇವಾಗ ತಿನ್ನೋದು ಸಖತ್ತಾಗಿರುತ್ತೆ ನೋಡಿ. ಈ ಥರ ಕಟ್ ಮಾಡೋದನ್ನ ಒಂದು ಹಾಂ ಹಂಗೆ ತಿಂದು ಬಿಡ್ಬೇಕಾ? ಕಟ್ ಮಾಡ, ಒಂದು ಚಾಕ ಕೊಡು, ನನ್ನ ನಾನು ಕಟ್ ಮಾಡ್ಕೊತೀನಿ, ಕಟ್ ಮಾಡ್ತೀನಿ. ಒಂದು ನೀನೇ ಕಟ್ ಮಾಡು ನೀಟಾಗಿ.
ಅವ್ರಿಗೆ ಕಟ್ ಮಾಡಿ.
ಇಲ್ಲಿ ಕರೆಕ್ಟಾಗಿ ಹಿಂಗೆ ನೀಟಾಗಿ ಕುಯ್ಯಿ, ಇಸುಕ್ಬೇಡ. ಕರ ಕರ ತಂದ ಚಾಕ. ಓಕೆ ಲೀವ್. ಎಲ್ಲಿ ಕುಯ್ದಿದ್ಯಾ ತಳ? ನೋಡಿ ಫ್ರೆಂಡ್ಸ್, ಚೀಸು ಹೆಂಗೆ ಬತ್ತೈತೆ. ಇಲ್ಲಿ ಟಚ್ ಮಾಡಿ, ಕ್ಯಾಮ್ರಾ ಹಿಡಿ ಹಾಂ ಹಿಡಿತೈತೆ ಬಿಡು. ನೋಡಿ ಫ್ರೆಂಡ್ಸ್, ಚೀಸ್ ಹೆಂಗಿದೆ. ಇದನ್ನು ಈ ಥರ ಕೆಚಪ್ಪಲ್ಲಿ ಎದ್ಕೊಂಡು ತಿಂದರೆ ಸೂಪರ್.
ಅದು
ಅಪ್ಪ ಬಿಸಿ ಆ ಕಿವಿಯೆಲ್ಲ ಜುಮ್ ಅಂದ್ಬಿಡ್ತು. ಪಿ ಸೇಮ್ ಪಿಜ್ಜಾ. ಹ್ಞೂ, ಚೆನ್ನಾಯ್ತು. ಸೇಮ್ ಪಿಜ್ಜಾ ತಿಂದಂಗೆ ಆಯ್ತು. ಆ ಬಿಸಿ ಬಂದ್ಬಿಡ್ತು ಕೈ ಮೇಲೆ, ಎಷ್ಟು ಕೈ ಸುಟ್ಟೋಯ್ತು.
ಚೀಸ್ ನೋಡಿ ಹೆಂಗೈತೆ.
ಕ- ಹುಷಾರು, ಬಿಸಿ ಐತೆ ಒಳಗೆ. ಹ್ಞೂ, ಸಖತ್ ಬಿಸಿ ಐತೆ ಒಳಗಡೆ ಚೀಸು.
ಸ್ವಲ್ಪ ಆರಲಿ.
ತುಟಿನೇ ಸುಟ್ಟೋಯ್ತು.